ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ Hiriyarakiriyara jagattu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ನಮಗೂ ಹಾಗೂ ನಿಮ್ಮೆಲ್ಲರಿಗೂ ಕಂಪನಿ ಮತ್ತು ಹವ್ಯಾಸಿ ರಂಗಭೂಮಿಯ ಕೊಂಡಿಯಾಗಿ ನಿಂತು ಪರಿಚಯ ಮಾಡಿಕೊಡ್ತಾ ಇರುವಂತ ಕಲಾವಿದೆ ಬಿ ಜಯಶ್ರೀರವರು. ನೋಡ್ತೀರಿ, ಸ್ವಲ್ಪ ಭಯ ಆಗುತ್ತೆ ಹೇಳ್ಬೇಕು ಅಂದ್ರೆ, ಯಾಕಂದ್ರೆ ಅತಿಶಯೋಕ್ತಿಯ ಮಾತಲ್ಲ, ಅವರೊಬ್ಬರೇ ನಮ್ಮೆಲ್ಲರಿಗೂ ಪರಿಚಯ ಮಾಡ್ಕೊಡ್ತಾ ಹೋಗ್ತಿದ್ದಾರೆ. ನಿಮ್ಗೂ ಸಹ ಈ ತರದ ಕಾರ್ಯಕ್ರಮದ ಮೂಲಕ ಕಂಪನಿ ಹಾಡುಗಳು ಹೇಗಿತ್ತು, ಹವ್ಯಾಸಿ ರಂಗಭೂಮಿ ಹಾಡುಗಳು ಹೇಗಿತ್ತು ಮತ್ತೆ ಹೇಗಿದೆ ಅನ್ನೋದನ್ನ ಯಾವುದೇ ಕಾರಣಕ್ಕೂ ಅದಕ್ಕೆ ಯಾವುದೇ ರೀತಿಯಿಂದ ಚ್ಯುತಿ ಬರದಂತೆ ಬದ್ಧತೆಯಿಂದ ಈಗಲೂ ಸಹ ಕೂತ್ಕೊಂಡು ನಮ್ಗೆಲ್ಲ ಹೇಳ್ಕೊಡ್ತಾ, ತಿದ್ದಿ ತೀಡ್ತಾ ಅದನ್ನ ನಮ್ಮ ಜೊತೆ ಅವರ ಜೊತೆ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ನಾವೆಲ್ಲ ಚಿರಋಣಿಯಾಗಿದ್ದೇವೆ. ಮತ್ತೆ ಜೊತೆಗೆ ಅಂದ್ರೆ ಸ್ಪಂದನ ತಂಡ ಒಂದೇ ಈ ಎರಡೂ ಪ್ರಾಕಾರ ಅಂದ್ರೆ ಕಂಪನಿ ನಾಟಕ ಮತ್ತು ಹವ್ಯಾಸಿ ರಂಗಭೂಮಿಯ ಹಾಡುಗಳನ್ನು ಹಾಡ್ತಾ ಎಲ್ಲರಿಗೂ ಪರಿಚಯ ಮಾಡ್ಕೊಡ್ತಾ ಬರ್ತಿದೆ ಅಂತ ಹೇಳೋದಕ್ಕೆ ಸ್ವಲ್ಪ ಒಂಥರ ಖುಷಿ, ಗರಿಮೆ, ಆಮೇಲೆ ಇನ್ನು ವಿನಯತೆ ಜೊತೆಗೆ ಕೊಬ್ಬಲು ಹೇಳ್ಕೋಬಹುದು ನಾವು. ಯಾಕೆಂದ್ರೆ ಈ ಒಂದು ಅನುಭವ ಬೇರೆ ಎಲ್ಲೂ ಸಿಗೋದಿಲ್ಲ. ಮತ್ತೆ ಹವ್ಯಾಸಿ ರಂಗಭೂಮಿ ಕಡೆಗೆ ನಡೆಯೋಣ. ಹಯವದನ ನಾಟಕ, ಗಿರೀಶ್ ಕಾರ್ನಾಡರ ಈ ನಾಟಕ ಮತ್ತು ಹಾಡು, ಸಂಗೀತ ಸಂಯೋಜನೆ ಬಿ ವಿ ಕಾರಂತರದ್ದು. ನಿಮ್ಮ ಮುಂದೆ ಹಯವದನ ನಾಟಕದ ಈ ಹಾಡು. ಹಿಮ್ಮೇಳದಲ್ಲಿ ವಿನಯ್ ಧ್ರುವಕುಮಾರ್, ನಿಹಾಲ್ ಹುಸೇನ್, ಹಾಡುಗಾರರಾಗಿ ಕ್ಷಮಿಸಿ, ಲೋಕೇಶ್ ಆಚಾರ್, ಪ್ರಕಾಶ್, ಮಧ್ವೇಶ್, ಅನಿಲ್ ಅಯ್ಯರ್, ಪೂಜಾ ರಾವ್, ಅನುಷಾ, ಅರುಂಧತಿ ವಸಿಷ್ಠ ಅವರು. ನಮಗೆ ವಾದ್ಯ ಸಹಕಾರದಲ್ಲಿ ಹಾರ್ಮೋನಿಯಂ ಅಲ್ಲಿ ಸಾತ್ವಿಕ್ ಹಾಗೂ ಪರ್ಕಷನ್ ಸುಬ್ರಹ್ಮಣ್ಯ ಮೈಸೂರು. ತಂಡದ ರೂವಾರಿ ಬಿ ಜಯಶ್ರೀ. ಹಯವದನ ನಾಟಕದ ಗಿರೀಶ್ ಕಾರ್ನಾಡರ ಸಾಹಿತ್ಯ, ಬಿ ವಿ ಕಾರಂತರ ಸಂಗೀತ ಸಂಯೋಜನೆ. ಈ ಹಾಡು ನಿಮ್ಮ ಮುಂದೆ.
ಗುಬ್ಬಿ ಕಂಪನಿನಲ್ಲಿ ಕಾರಂತರಿಗೆ ಯಾರೋ ಬಹಳ ವಯಸ್ಸಾದವರು, ಬಹುಶಃ ವೆಂಕೋಬ್ರಾರ್ ಇರ್ಬೋದು, ಹಾರ್ಮೋನಿಯಂ ನುಡಿಸ್ತಾ ಇದ್ದವರು, ಇಲ್ಲ ಕಿಟ್ಟಪ್ಪನವ್ರು ಇರಬಹುದು, ತಬಲಾ ನುಡಿಸ್ತಾ ಇದ್ದವರು, ಅಥವಾ ವೆಂಕೋಬ್ರಾರು, ಅಥವಾ ಶ್ರೀಕಂಠಮೂರ್ತಿಗಳು, ಅಥವಾ ಶ್ರೀಕಂಠಾಚಾರ್ಯರು, ಹೀಗೆ ಬಹಳ ವಯಸ್ಸಾದವರಿದ್ದರು. ಅದ್ರ ಸೊಗಸಾಗಿ ಹಾಡ್ತಾ ಇದ್ರು ಶಾಸ್ತ್ರೀಯ ಸಂಗೀತನ. ಮತ್ತು ತಬಲಾ ಕಿಟ್ಟಪ್ಪನವರು, ವೆಂಕೋಬ್ರಾರಿರೆಲ್ಲ ಹಾರ್ಮೋನಿಯಂ ಅವೆಲ್ಲ ನುಡಿಸ್ತಾರೆ, ಎಲ್ಲ ಪಾಠಗಳು ಹೇಳ್ಕೊಡ್ತಾ ಇದ್ರು. ಕಾರಂತರು ಅವ್ರ ಜೊತೆಲಿ ಸಂಗೀತನ ಕಲಿತಾ ಇದ್ರು. ಆ ಸಮಯದಲ್ಲಿ ಇರಬೇಕು ಬಹುಶಃ, ಅವ್ರಿಗೂ ನೆನಪಿಲ್ಲ, ಆದರೆ ಹೇಳ್ತಾ ಇರ್ತಾರೆ. ಯಾರೋ ಅವರಿಗೆ ಗುಬ್ಬಿ ಕಂಪನಿನಲ್ಲಿ ವಯಸ್ಸಾದವ್ರು ಹೇಳಿದ್ರಂತೆ, ಹಾಡು ಹಾಡಿದ್ರೆ ಆಡ್ದ ಹಾಗಿರಬೇಕು, ಆಡಿದ್ರೆ ಹಾಡ್ದಾಗಿರಬೇಕು, ಮಾತು ಹಾಡಾಗಬೇಕು, ಹಾಡು ಮಾತಾಡಬೇಕು ಅಂತ. ಅದರ ಮೇಲೆ ಮಾಡಿರುವಂಥ ಗೀತೆ ನೀರಿನ ಮೇಲೆ ಚಿತ್ರ ಕೆತ್ತಲಿಕ್ಕಾಗೋದಿಲ್ಲ. ನಿಮಗೆ ಹಾಡು ಹಾಡ್ತಾನೂ ಕೇಳಿಸುತ್ತೆ, ಮಾತಾಡ್ದ ಹಾಗೂ ಇರುತ್ತೆ. ಕೇಳಿ ಪ್ರತಿಯೊಂದು ಗೀತೆಗೂ ಹೆಚ್ಚು ಹೆಚ್ಚಾಗಿ ಅದರಲ್ಲಿ ಏನೋ ಒಂದು ಹಿನ್ನೆಲೆ ಇರುತ್ತೆ. ರಂಗಭೂಮಿನಲ್ಲಿ ರಂಗಗೀತೆಗಳನ್ನು ಮಾಡಿದಾಗ, ರಚನೆ ಮಾಡಿದಾಗ ಅದರ ಮೇಲೆ ಮಾಡ್ತಾ ಹೋಗ್ತಾರೆ. ಉದಾಹರಣೆಗೆ ಇನ್ನೊಂದು, ಆಗಲೇ ನೀವು ಹಾಡಿದ್ರಲ್ಲ, ಮರಳು ಮಾಡಕ ಹೋಗಿ, ಇದು ದುಂಬಿ ಕೂಗು. ಈ ಒಂದು ಝೇಂಕಾರದ ಮೇಲೆ ಮರಳು ಮಾಡಕ್ಕ ಹೋಗಿ ಮರಳು ಸಿದ್ಧನ ರಾಣಿ ಮರುಳಾದಳೋ ಜಂಗಮಯ್ಯಗ. ಸೊ ಇದು ಅದರ ಹಿನ್ನೆಲೆ. ಹೀಗೆ ಪ್ರತಿಯೊಂದಕ್ಕೂ ಒಂದೊಂದು ಹಿನ್ನೆಲೆ ಇರುತ್ತೆ. ಓಕೆ, ಈಗ ನಾವು ಯಾವುದು
ಹಯವದನ ನಾಟಕದ
ನೀರಿನ ಮೇಲೆ. ನೀರಿನ ಮೇಲೆ ಚಿತ್ರ ಕೆತ್ತಲಿಕ್ಕಾಗೋದಿಲ್ಲ.
ಆಗೋದಿಲ್ಲ.
ಆ ಕತ್ತಿಯ ಗಾಯ ಮಾಡಲಿಕ್ಕಾಗೋದಿಲ್ಲ.
ಆಗೋದಿಲ್ಲ.
ಅದಕ್ಕೆ ನದಿಗೆ ನೆನಪಿನ ಹಂಗಿಲ್ಲ.
ಹಂಗಿಲ್ಲ, ಹಂಗಿಲ್ಲ, ಹಂಗಿಲ್ಲ.
ಹಂಗೆ ನದಿಗೆ ಬರೇ ಜಲಪಾತದ್ದೇ ಸೆಳವು,
ನದಿಯೇ ಬರೇ ಜಲಪಾತಕ್ಕೆ ಸೆಳವು.
ಕಿಲ್ಕಿಲ್ಲಂತ ನಕ್ಕು ಹುಲ್ಲಿಗೆ ಕಚ್ಚಗುಳಿ ಇಟ್ಟು ಸೆಳವು ಮುರಿದು ಮಡುವಿನ ಹೊಕ್ಕಳಲ್ಲಿ ತಿರುಗೋಣ ತಿರುವಿ ತರಗೆಲೆ ಗುಡಿಯಾಡಿಸಿ ಬೆಳ್ಳಿಯ ಬಲೆಯಳು ನೀರ ಹಾವನೇದು.
ಬೆಳ್ಳಿಯ ಬಲೆಯೊಳು ನೀರ ಹಾವನೇದು.
ಬಿದಿರು ಎಲೆಗಳ ಪಾಚಿ ಚಾಚಿದ ರಕ್ತಗಂಬಳಿಯ ಮೇಲೆ,
ಬಿದಿರು ಎಲೆಗಳ ಬಾಚಿ ಚಾಚಿದ ರತ್ನ ಕಂಬಳಿಯ ಮೇಲೆ,
ಕಪ್ಪೆ ಹಾರಿಸಿ ಕುಣಿದು ಕುಪ್ಪಳಿಸಿ
ಕಪ್ಪೆ ಹಾರಿಸಿ ಕುಣಿದು ಕುಪ್ಪಳಿಸಿ
ಹಾರಿ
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 ಹೋರಿಟ್ಟು ಮೆರಿತಾಳೆ ನದಿ ನದಿ ಹೋರಿಟ್ಟು
ನದಿ ಮೆರಿತಾಳೆ ನದಿ ನದಿ
ನದಿ. ದಂಡೆಯ ಬೆದರು ಗೊಂಬೆಗೆ ಮಾತ್ರ ತಲೆಯ ಗಡಿಗೆಯ ತುಂಬ,
ಗಡಿಗೆಯ ತುಂಬ.
ಓ ದಂಡೆಯ ಬೆದರು ಗೊಂಬೆಗೆ ಮಾತ್ರ ತಲೆಯ ಗಡಿಗೆಯ ತುಂಬ,
ಗಡಿಗೆಯ ತುಂಬ.
ಮಾಸಿದ ಮುಖ ಮೈ ತುಂಬ ನೆನಪಿನ ಗಾಯ,
ನೆನಪಿನ ಗಾಯ ನೆನಪಿನ ಗಾಯ
ನೆನಪಿನ ಗಾಯ. ನೀರಿನ ಮೇಲೆ ಚಿತ್ರ ಕೆತ್ತಲಿಕ್ಕಾಗೋದಿಲ್ಲ,
ಆಗೋದಿಲ್ಲ.
ಕತ್ತಿಯ ಗಾಯ ಮಾಡಲಿಕ್ಕಾಗೋದಿಲ್ಲ,
ಆಗೋದಿಲ್ಲ. ಅದಕ್ಕೆ ನದಿಗೆ ನೆನಪಿನ ಹಂಗಿಲ್ಲ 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 ಹಂಗಿಲ್ಲ
ಹಂಗಿಲ್ಲ.
2 ಗಂಟೆ ಅಲ್ಲ, 2 ದಿನ ಅಲ್ಲ, 2 ವಾರಗಳು ಈ ಕಾರ್ಯಕ್ರಮ ನಡೆದ್ರು ಇನ್ನಷ್ಟು ಹಾಡುಗಳನ್ನ ಪರಿಚಯ ಮಾಡ್ಕೊಡುವಂತ ಒಂದು ರೆಪಾಸಿಟರಿ ಅಂತ ಏನ್ ಹೇಳ್ತೀವಿ, ಅದು ನಮ್ಮ ರಂಗಭೂಮಿಯಲ್ಲಿದೆ. ಆದರೆ ಸಮಯ ಕಳೀತಾ ಬಂದಿರೋದ್ರಿಂದ ಕೊನೆ ಹಾಡಿನಿಂದ ಇವತ್ತಿನ ಈ ರಂಗಗೀತೆ ಕಾರ್ಯಕ್ರಮವನ್ನ ಸಮಾಪ್ತಿಗೊಳಿಸುತ್ತಿದ್ದೇವೆ. ಸ್ಪಂದನ ತಂಡ, ಬಿ ಜಯಶ್ರೀ ನಮ್ಮೆಲ್ಲರನ್ನು ಇಲ್ಲಿಗೆ ಕರೆಸಿದ್ದ ನಾನು ನಮ್ಮವರು ಫೌಂಡೇಶನ್ ಹಾಗೂ ಸರ್ವಮಂಗಳರವರು ಮತ್ತೆ ಈ ಕಾರ್ಯಕ್ರಮ ಆಯೋಜಿಸಲು ಭಾಗಿಯಾದಂಥ ಎಲ್ಲ ಪದಾಧಿಕಾರಿಗಳಾಗ್ಲಿ, ವ್ಯಕ್ತಿಗಳಾಗ್ಲಿ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದಂಥ ಪ್ರತಿಯೊಬ್ಬರಿಗೂ ನಮ್ಮ ಹೃತ್ಪೂರ್ವಕ ವಂದನೆಗಳು. ಹಾಗೆ ಎಷ್ಟು ಸೊಗಸಾಗಿ ನಮ್ಮ ಜೊತೆ ಇಷ್ಟೊತ್ತು ಕೂತು ಆನಂದಿಸಿ ಚಪ್ಪಾಳೆ ಹೊಡಿತಾ ನಮ್ಮನ್ನ ಪ್ರೋತ್ಸಾಹಿಸಿದಲ್ಲದೆ ನಮ್ಮ ಜೊತೆ ಸ್ವಲ್ಪ ಅಲ್ಲಲ್ಲಿ ಜನರೆಲ್ಲ ಕೆಲವರು ಕುಣಿದಾಡಿದ್ದು ನೋಡಿದ್ದೀವಿ. ಆಮೇಲೆ ಹಾಡಿನ ಮೂಲಕ ಜೊತೆಯಾಗಿದ್ದು ನೋಡಿದ್ದೇವೆ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.